Shravana ಮಾಸ ಹಬ್ಬಗಳ ಮಾಸ. ಈ ಮಾಸದಲ್ಲಿ ಅಪ್ಪಿತಪ್ಪಿ ಕೂಡ ಕೆಲವು ಕೆಲಸಗಳನ್ನ ಮಾಡಲೇಬಾರ್ದು. ಯಾಕಂದ್ರೆ ಪ್ರತಿಯೊಂದು ದಿನವೂ ಪ್ರತಿಯೊಂದು ಕ್ಷಣವೂ ಶ್ರಾವಣ ಮಾಸದಲ್ಲಿ ಅಷ್ಟೇ ಪರಮ ಪವಿತ್ರವಾದದ್ದು ಎಂದು ನಮ್ಮ ಸಂಪ್ರದಾಯ ಧರ್ಮಗಳು ಸಾರುತ್ತಿವೆ. ಶ್ರಾವಣ ಮಾಸದಲ್ಲಿ ಕೆಲವು ಕೆಲಸಗಳನ್ನ ಕಡ್ಡಾಯವಾಗಿ ಮಾಡಬಾರ್ದು. ಅವು ಯಾವುವು, ಆ ಕೆಲಸಗಳು ಮಾಡೋದ್ರಿಂದ ಯಾವ ಯಾವ ಫಲಗಳನ್ನ ಹೊಂದುತ್ತೇವೆ ಎನ್ನುವುದರ ಬಗ್ಗೆ ಈಗ ತಿಳಿಯೋಣ. ಇನ್ನು ಶ್ರಾವಣ ಮಾಸದ ಸೋಮವಾರದಲ್ಲಿ ಪರಮೇಶ್ವರನನ್ನ ಪರಮ ಭಕ್ತಿಯಿಂದ ಪೂಜಿಸುವಂತಹ ದಿನ. ಮಂಗಳವಾರ ಮಂಗಳಗೌರಿಯ ವ್ರತವನ್ನ ಆಚರಿಸುವ ದಿನ. ಇನ್ನು ಬುಧವಾರ ಸರ್ವೇ ಸಾಮಾನ್ಯವಾಗಿ ಗಣೇಶನನ್ನ ಪೂಜಿಸುವ ದಿನ. ಗುರುವಾರ ಗುರುಗಳ ದಿನ. ಶುಕ್ರವಾರ ಸಾಕ್ಷಾತ್ ಶ್ರೀಮನ್ ನಾರಾಯಣ ಲಕ್ಷ್ಮಿ ಸಮೇತ ಶ್ರೀ ಮಹಾಲಕ್ಷ್ಮಿಯನ್ನ ಪೂಜಿಸಿಕೊಳ್ಳುವ ದಿನ. ಹೀಗಾಗಿ ಪ್ರತಿಯೊಂದು ದಿನವೂ ಅಷ್ಟೇ ಪರಮ ಪವಿತ್ರವಾದಿದ್ದರಿಂದ ಈ ಮಾಸದಲ್ಲಿ ಕೆಟ್ಟ ಆಲೋಚನೆಗಳನ್ನ, ಕೆಟ್ಟ ವರ್ತನೆಗಳಿಂದ ದೂರ ಇರಬೇಕು. ಹೀಗೆ ಆಚರಿಸುವುದರಿಂದ ನಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿಯ ವಾತಾವರಣ ನೆಲೆಗೊಂಡಿರುತ್ತದೆ. ಹೀಗೆ ಎಲ್ಲಿ ಶಾಂತಿ ಇರುತ್ತದೋ ಅಲ್ಲಿ ಶ್ರೀ ಮಹಾಲಕ್ಷ್ಮಿಯ ವಾಸ ಏರ್ಪಟ್ಟು ಸ್ಥಿರವಾಗಿ ನೆಲೆಸಿರುತ್ತಾಳೆ. ಮುಖ್ಯವಾಗಿ ಅಪ್ಪಿತಪ್ಪಿ ಕೂಡ ಈ ಐದು ಕೆಲಸಗಳನ್ನ ಮಾಡಲೇಬಾರದು. ಅದು ಯಾವುವು ಎನ್ನುವುದನ್ನ ಈಗ ನೋಡೋಣ. ಮನೆಯಲ್ಲಿ ಹೆಂಗಳಿಯರು ಬಹಳ ಹೊತ್ತಿನವರೆಗೆ ಮಲಗಿ ಇರಬಾರದು. ಕುಟುಂಬದ ಪ್ರತಿಯೊಬ್ಬ ಸದಸ್ಯರು ಸೂರ್ಯೋದಯಕ್ಕೂ ಮುನ್ನ ಎದ್ದು ಪ್ರಾತಃ ವಿಧಿಗಳನ್ನ ಮುಗಿಸಿಕೊಂಡು ಈ ಮಾಸದ ಪಾವಿತ್ರತೆಯನ್ನ ಅರಿತುಕೊಂಡು ಯಥಾನಶಕ್ತಿ ಪೂಜಾ ಕೈಂಕರ್ಯಗಳನ್ನ ಆಚರಿಸಿಕೊಳ್ಳತಕ್ಕದ್ದು. ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನವನ್ನ ಆಚರಿಸಿಕೊಳ್ಳಬೇಕು ಪ್ರತಿಯೊಬ್ಬರು. ಇನ್ನು ಎರಡನೇದಾಗಿ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಿರಬೇಕು. ಒಣ ಜಗಳಗಳು, ಕಿರಿಕಿರಿಗಳು, ಮಾತಿನ ಬಿರುಸುತನ ಇರಬಾರದು. ಶುಚಿ ಶುಭ್ರವಾಗಿರಬೇಕು ಮನೆ. ಒಬ್ಬರ ಮೇಲೆ ಒಬ್ಬರು ಪೈಪೋಟಿಯನ್ನ ಹೊಂದಿರಬಾರದು. ಸಮೂಹ ಕಾರ್ಯಗಳಿಂದ ದೇವತಾರ್ಚನೆಯನ್ನ ಮಾಡಿಕೊಳ್ಳಬೇಕು. ಇನ್ನು ಮೂರನೇದಾಗಿ ಆಹಾರ ಸೇವನೆಯಲ್ಲಿ ಹಿತಮಿತವಾಗಿರಬೇಕು. ಮಾಂಸ, ಮದ್ಯ, ಧೂಮಪಾನ ಇಂತಹ ವ್ಯಸನಕಾರಿ ದುಶ್ಚಟಗಳಿಂದ ಆದಷ್ಟು ದೂರವಿರಬೇಕು. ಈ ಮಾಸದಲ್ಲಿ ಮಾಂಸ ಭಕ್ಷಣೆಯನ್ನ ಮಾಡಲೇಬಾರದು. ಇನ್ನು ಸಾಧ್ಯವಾದವರು ಚಾತುರ್ಮಾಸದ ವ್ರತವನ್ನ ಕೂಡ ಕೈಕೊಳ್ಳುವುದನ್ನ ನಾವು ನೋಡುತ್ತೇವೆ. ಇನ್ನು ಕೆಲವು ತರಕಾರಿಗಳನ್ನ ಕೂಡ ಈ ಮಾಸದಲ್ಲಿ ಸೇವಿಸಬಾರದು ಎಂದು ಹಿರಿಯರು ವ್ರತಾಚರಣೆಯನ್ನ ಹಾಕಿದ್ದಾರೆ. ಆದ್ದರಿಂದಲೇ ಕೆಲವು ತರಕಾರಿಗಳನ್ನ, ಮುಖ್ಯವಾಗಿ ಬದನೆಕಾಯಿ, ಹೀರೆಕಾಯಿ ಹಾಗೂ ಪಡವಳಕಾಯಿ ಇತ್ಯಾದಿಗಳನ್ನ ಈ ಮಾಸದಲ್ಲಿ ಸೇವಿಸಲು ಸ್ವಲ್ಪ ದೂರ ಇರಬೇಕು. ಇನ್ನು ನಾಲ್ಕನೇದಾಗಿ ಈ ಮಾಸದಲ್ಲಿ ಏಕಭುಕ್ತ ಆಚರಣೆಯನ್ನ ಸಾಧ್ಯವಾದವರು ಮಾಡಬೇಕು. ಅಂದರೆ ಒಂದೇ ಬಾರಿ ಭೋಜನ ಮಾಡಿ ಮತ್ತೊಂದು ಬಾರಿ ಉಪವಾಸ. ಪ್ರಾತಃ ಕಾಲದಲ್ಲಿ ದೇವತಾ ಅರ್ಚನೆ, ಮಧ್ಯಾಹ್ನ ಕಾಲದಲ್ಲಿ ಪಿತೃಗಳಿಗೆ ತರ್ಪಣೆ, ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಶ್ರೀ ಮಹಾಲಕ್ಷ್ಮಿಯ ಪೂಜೆ. ಇವು ತಪ್ಪದೆ ಆಚರಿಸಿಕೊಂಡರೆ ಸಕಲ ಸಂಪತ್ತು ಒದಗಿ ಬರೋದಲ್ಲದೆ ಸೌಭಾಗ್ಯ, ದೀರ್ಘಾಯುಷ್ಯು ಹಾಗೂ ಅಷ್ಟ ಐಶ್ವರ್ಯಗಳು ಒದಗಿ ಬರುತ್ತವೆ. ಇನ್ನು ಐದನೇದಾಗಿ ಈ ಶ್ರಾವಣ ಮಾಸದಲ್ಲಿ ಶ್ರವಣದಿಂದಲೇ ನಾವು ಸಾಕಷ್ಟು ಸನ್ಮಂಗಳಗಳನ್ನ ಹೊಂದಬಹುದು. ಅಂದ್ರೆ ಪುರಾಣ ಶ್ರವಣ, ವೇದ ಶ್ರವಣ, ಉಪನಿಷತ್ ಶ್ರವಣ ಹಾಗೂ ಕೀರ್ತನೆಗಳ ಶ್ರವಣದಿಂದ ಸಾಕಷ್ಟು ಪುಣ್ಯಗಳನ್ನ ಹಾಗೂ ಕೋಟಿ ಕೋಟಿ ಜನ್ಮಗಳ ಪುಣ್ಯವನ್ನ ಹೊಂದಬಹುದು. ಶ್ರಾವಣ ಮಾಸ ಎಂದರೆ ಶ್ರವಣದಿಂದಲೇ ನಾವು ಸಾಕಷ್ಟು ಪಾವಿತ್ರ್ಯತೆಯನ್ನ ಹೊಂದುವಂತಹ ಮಾಸ ಎಂದು ಪಂಡಿತೋತ್ತಮರ ವಾಕು. ಆದ್ದರಿಂದ ಈ ಶ್ರಾವಣ ಮಾಸದಲ್ಲಿ ಈ ಐದು ಕಾರ್ಯಗಳನ್ನ ನೆನಪಿನಲ್ಲಿ ಇಟ್ಟುಕೊಂಡು ಆಚರಿಸತಕ್ಕದ್ದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.